ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ರೇಖಾ. ನಾವು ಪ್ರತಿ ಕೆಲಸದ ಪ್ರಾರಂಭಕ್ಕೆ ಶ್ರೀ ಗಣೇಶನನ್ನು, ಸಿದ್ಧಿ ವಿನಾಯಕನನ್ನು ನೆನೆಸಿಕೊಂಡು ಆತನ ಪೂಜೆಯನ್ನು ಮಾಡಿ, ನಂತರ ಮನೆಯ ದೇವರ ಪೂಜೆಯನ್ನು ಮಾಡಿ, ನಂತರ ನಮ್ಮ ವ್ರತಗಳನ್ನು, ಪೂಜೆಗಳನ್ನು ಮಾಡಬೇಕು. ಸೊ ಹಾಗಾಗಿ ನಾನು ಮೊದಲು ನಿಮಗೆ ಒಂದು ಗಣೇಶನ ಶ್ಲೋಕವನ್ನು, ತುಂಬ ಸುಲಭವಾದ ಸರಳವಾದ ಗಣೇಶ ಶ್ಲೋಕವನ್ನು ಹೇಳ್ಕೊಡ್ತಾ ಇದ್ದೀನಿ. ಹಸ್ತಿ ಮುಖಾಯ ವಿದ್ಮಹೆ ಲಂಬೋದರಾಯ ಧೀಮಹೆ ತನ್ನೋ ಸಿದ್ಧಿ ಪ್ರಚೋದಯಾತ್. ಹಸ್ತಿ ಮುಖಾಯ ವಿದ್ಮಹೆ ಲಂಬೋದರಾಯ ಧೀಮಹೆ ತನ್ನೋ ಸಿದ್ಧಿ ಪ್ರಚೋದಯಾತ್. ಇದನ್ನು ನೀವು ಗಣೇಶನ ಮುಂದೆ, ದೇವರ ಮುಂದೆ ಪ್ರತಿದಿನ ಹೇಳ್ಕೊತಾ ಹೋಗಿ. ಅದ್ರ ಜೊತೆ ಎಲ್ಲ ಕಷ್ಟಗಳ ಪರಿಹಾರಕ್ಕಾಗಿ ತಾಯಿ ದುರ್ಗಾದೇವಿಯ ಒಂದು ಸ್ತುತಿಯನ್ನು, ದುರ್ಗಾದೇವಿಯ ಮಂತ್ರವನ್ನು ಹೇಳ್ತಾ ಇದ್ದೀನಿ. ಇದನ್ನು ಕೂಡ ನೀವು ಪ್ರತಿದಿನ ನಿಮಗೆ ಸಾಧ್ಯವಾದಷ್ಟು ಸಾರಿ ಹೇಳಲು ಪ್ರಯತ್ನಿಸಿ. ಓಂ ಜಯಂತಿ ಮಂಗಳಕಾಳಿ ಭದ್ರಕಾಳಿ ಕಪಾಲಿನಿ ದುರ್ಗಾಕ್ಷಮ ಶಿವಧಾತ್ರಿ ಸ್ವಾಹ ಸ್ವಾದ ನಮೋಸ್ತುತೆ. ಓಂ ಜಯಂತಿ ಮಂಗಳಕಾಳಿ ಭದ್ರಕಾಳಿ ಕಪಾಲಿನಿ ದುರ್ಗಾಕ್ಷಮ ಶಿವಧಾತ್ರಿ ಸ್ವಾಹ ಸ್ವಾದ ನಮೋಸ್ತುತೆ. ಈ ರೀತಿ ಈ ಮಂತ್ರಗಳನ್ನು, ಯಾವುದೇ ಮಂತ್ರಗಳನ್ನು ನೀವು ಐದು ಸಾರಿ, ಒಂಬತ್ತು ಸಾರಿ, ಮೂರು ಸಾರಿ, ಇಪ್ಪತ್ತೊಂದು, ಇಪ್ಪತ್ತೆಂಟು ಹೀಗೆ ಹೇಳ್ಕೊತಾ ಹೋಗಿ ಸಾಧ್ಯವಾದಷ್ಟು ಹೇಳಿ. ಖಂಡಿತ ನಮ್ಮ ದೇವರು, ನಾವು ನಂಬಿದ ಭಗವಂತ ನಮ್ಮನ್ನು ಕೈ ಬಿಡೋದಿಲ್ಲ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದಗಳು ಸ್ನೇಹಿತರೆ.